Hi, my name is Gangotri. I am studying in fifth standard. My topic name is ಭಾರತದ ಮರುಭೂಮಿ. ಮರುಭೂಮಿ ಎಂದರೇನು? ಒಣಭೂ ಪ್ರದೇಶ ಮತ್ತು ಕಡಿಮೆ ಪ್ರಮಾಣದ ಮಳೆ, ಸುತ್ತಲೂ ಮರಳು ಹಾಗೂ ಸಣ್ಣ ಸಣ್ಣ ಬಂಡೆಗಳಿಂದ ಕೂಡಿರುವುದೇ ಮರುಭೂಮಿ. ಭಾರತದ ಮರುಭೂಮಿಯನ್ನು ಥಾರ್ ಮರುಭೂಮಿ ಎನ್ನುವರು. ಭಾರತದ ವಾಯುವ್ಯ ಭಾಗದಲ್ಲಿ ಥಾರ್ ಮರುಭೂಮಿಯು ಕಂಡುಬರುತ್ತದೆ. ಇದನ್ನು ಭಾರತದ ಪ್ರಸಿದ್ಧ ಮರುಭೂಮಿ ಎಂದು ಕರೆಯಲಾಗುತ್ತದೆ. ಮ- ಮರುಭೂಮಿಯು ರಾಜಸ್ಥಾನದಲ್ಲಿ ಕಂಡುಬರುತ್ತದೆ. ಕಡಿಮೆ ಪ್ರಮಾಣದ ಮರುಭೂಮಿಯು ಗುಜರಾತ್, ಹರಿಯಾಣ, ಪಂಜಾಬ್ನಲ್ಲಿ ಸುತ್ತುವರೆದಿದೆ. ಈ ಮರುಭೂಮಿಯಲ್ಲಿ ಮಳೆಯ ಪ್ರಮಾಣ ಕಡಿಮೆ ಇರುತ್ತದೆ. ಮರುಭೂಮಿಯಲ್ಲಿ ಬೆಳೆಯುವ ಗಿಡಗಳೆಂದರೆ ಪಾಪಸ್ಕಳ್ಳಿ ಪೊದೆ ಹಾಗೂ ವಾಸಿಸುವ ಪ್ರಾಣಿಗಳೆಂದರೆ ಹಾವು, ಒಂಟೆ, ಬೆಕ್ಕು, ನಾಯಿ ಮುಂತಾದವು. ಬೇಸಿಗೆ ಕಾಲದಲ್ಲಿ ಉಷ್ಣಾಂಶವು ರಾತ್ರಿ ವೇಳೆಯಲ್ಲಿ ವಾಯುಗುಣವಾಗಿರುತ್ತದೆ. ಅದೇ ರೀತಿ ಚಳಿಗಾಲದಲ್ಲಿ ಅತಿ ಹೆಚ್ಚು ತಂಪಾದ, ಶೀತವಾದ ವಾತಾವರಣವು ಕಂಡುಬರುತ್ತದೆ. ಧನ್ಯವಾದಗಳು. Thank you.